SK news Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಮುಳಬಾಗಿಲು ತಾಲೂಕು ಕಚೇರಿಗೆ ನೂತನವಾಗಿ ಬಂದಿರುವಂಥ ಅಧಿಕಾರ ಸ್ವೀಕಾರ ಮಾಡಿಕೊಂಡಿರುವ ತಹಶೀಲ್ದಾರ್ ಗೀತಾ ಮೇಡಮ್ ಅವರಿಗೆ ರೈತ ಸಂಘದಿಂದ ಗಿಡ ನೀಡುವ ಮುಖಾಂತರ ಸ್ವಾಗತ ಬಯಸಿ, ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿಯದಂತೆ ಈ ಒಂದು ಒತ್ತುವರಿಯಾಗಿರುವ ಸರ್ಕಾರಿ ಕೆರೆ ಇರ್ಬೋದು, ರಾಜಕಾಲುವೆ ಇರ್ಬೋದು, ಗೋಮಾಳವನ್ನು ಬೆಂಗಳೂರು ಮೂಲದ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಂದ ಮುಕ್ತಿಗೊಳಿಸಿ ಅದನ್ನು ಈ ಬಡವರಿಗೆ ಮತ್ತು ಜಾನುವಾರುಗಳಿಗೆ ಮೀಸಲಿಡಬೇಕಂತೇಳಿ ನಾವು ಮನವಿಯ ಜೊತೆ ಮನವಿಯನ್ನು ಮಾಡಿದ್ದೀವಿ. ಆ ಮನವಿಗೆ ಸ್ಪಂದಿಸಿದಂಥ ತಹಶೀಲ್ದಾರ್ ಅವರು, ನಾವು ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿಯೋದಿಲ್ಲ, ಯಾಕಂದರೆ ಇವತ್ತು ಗೋಮಾಳವನ್ನು ಮತ್ತು ಸರ್ಕಾರಿ ಆಸ್ತಿಗಳನ್ನು ಉಳಿಸುವ ಜವಾಬ್ದಾರಿ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳ ಮೇಲಿದೆ. ಯಾವುದೇ ಕಾರಣಕ್ಕೂ ಈ ಒಂದು ಒತ್ತುವರಿ ದೇವರ ಸಮುದ್ರ ಇರ್ಬೋದು, ಕಿರುವನಮಿಟ್ಟಿ ಇರ್ಬೋದು, ಮತ್ತು ಬೈರ್ಕೂರು ಯಾವುದೇ ಹೋಬಳಿಯಲ್ಲಿ ಸರ್ಕಾರಿ ಆಸ್ತಿಗಳನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರೋರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಅದನ್ನು ಒತ್ತುವರಿ ತೆರವುಗೊಳಿಸುತ್ತೇವೆ ಅಂತೇಳಿ ಭರವಸೆ ನೀಡುವ ಜೊತೆಗೆ ರಾಜಶೇಖರ್ ಅವರ ಅವಧಿಯಲ್ಲಿ ನಡೆದಿರುವಂತಹ ಸಾಗುವಳಿ ಚೀಟಿಗಳನ್ನು ತನಿಖೆ ಮಾಡಲು ಒಂದು ತಂಡವನ್ನು ರಚನೆ ಮಾಡ್ತೇವೆ. ಆ ಒಂದು ಸಾಗುವಳಿ ಚೀಟಿಗಳಿಗೆ ಯಾವುದೇ ಕಾರಣಕ್ಕೂ ಖಾತೆ ಮತ್ತು ಪಾಣಿ ಮಾಡೋದಿಲ್ಲ ಅಂತೇಳಿ ಭರವಸೆ ನೀಡಿರುವ ಜೊತೆಗೆ ಟಿ ಕುರುಬರಳ್ಳಿಯಲ್ಲಿ ಸತತವಾಗಿ 2 ವರ್ಷಗಳ ಕಾಲ ಹೋರಾಟ ಮಾಡಿ ಉಳಿಸಿರುವಂತಹ 65 ಎಕರೆ ಗೋಮಾಳ ಜಮೀನನ್ನು ದರ್ಖಾಸ್ತು ಕಮಿಟಿ ಮೂಲಕ ಯಾವುದೇ ಕಾರಣಕ್ಕೂ ಅದು ಮಂಜೂರು ಮಾಡೋದಿಲ್ಲ, ಅದು ಬಡವರ ಕುರಿಗಾಯಿಗಳಿಗೆ ಮೀಸಲಿಡ್ತೀವಿ, ನಾನು ಸಹ ಭೇಟಿ ನೀಡಿ ಅದನ್ನು ಪರಿಶೀಲನೆ ಮಾಡ್ತೀವಿ ಅಂತೇಳಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ನಾವು ಆ ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿರುವಂತಹ ತಹಶೀಲ್ದಾರ್ ಅವ್ರಿಗೂ ಮತ್ತೊಮ್ಮೆ ನಾವು ರೈತ ಸಂಘದಿಂದ ಕೃತಜ್ಞತೆಯನ್ನು ಸಲ್ಲಿಸುವ ಜೊತೆಗೆ ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕು, ಇಲ್ಲವಾದರೆ ಖಂಡಿತವಾಗಲೂ ಹೇಳ್ತಾ ಇದ್ದೀನಿ, ಸರ್ಕಾರ ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿದು ನೀವು ರಾಜಕೀಯ ವ್ಯಕ್ತಿಗಳ ಕೈಕೆಳಗೆ ಕೆಲಸ ಮಾಡಿದರೆ ನಾವು ಸಹ ಪ್ರೊಫೆಸರ್ ನಂಜುಂಡಸ್ವಾಮಿ 80ರ ದಶಕದ ಹೋರಾಟವನ್ನು ಕೈಗೆತ್ತಿಕೊಳ್ಳುವ ಮುಖಾಂತರ ಸರ್ಕಾರಿ ಆಸ್ತಿಗಳನ್ನು ಹದಗೆಟ್ಟಿರುವ ತಾಲೂಕು ಉಳಿಸುವಂತಹ ಎಚ್ಚರಿಕೆ ಜೊತೆಗೆ ಮನವಿಯನ್ನು ಮಾಡಿದೆ.